ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಆರ್ಮೆಂಟಲ್ ಗಿಡದ ಬಗ್ಗೆ ನಾನು ಹೇಳ್ತೇನೆ. ಇದು ಬೆರಿಂಗ್ಟೋನಿಯಾ, ನಮ್ಮ ಕಟ್ನಟ್ ಗೊತ್ತಿದೆಯಲ್ಲ, ಬೆರಿಂಗ್ಟೋನಿಯಾದಲ್ಲಿ ಎಡಿಬಲ್ ಇದೆ, ನಾನ್ ಎಡಿಬಲ್ ಕೂಡ ಇದೆ. ಇದರ ಹೆಸರು ಇಲ್ಲಿ ನೋಡಿ ಪೌಡರ್ ಪಫ್ ಟ್ರೀ ಅಂತ ಹೇಳಿ ಕರೀತಾರೆ. ಪೌಡರ್ಗೆ ಹಾಕ್ತೀವಲ್ಲ ನಾವು, ಹಚ್ಕೊಳ್ಳೋದಕ್ಕೆ ಹಾಕ್ತೀವಲ್ಲ, ಅದೇ ಥರ ನೋಡಿ ಇಲ್ಲಿ ಫ್ಲವರ್ಸ್ ಇಲ್ಲಿ ಕಾಣ್ಕೊಳ್ಬೋದು ನಿಮಗೆ. ಪೌಡರ್ ಪಫ್, ಪೌಡರಿಗೆ ಹಚ್ಕೊಳ್ಳುವಂಥದ್ದು, ಈಗ ಹಚ್ಕೊಳ್ಳುವಂಥದ್ದು ಮುಖಕ್ಕೆ ಪೌಡರ್ ಆ ಥರ ಕಾಣಿಸ್ಕೊಳ್ತದೆ. ಅದಕ್ಕೋಸ್ಕರ ಪೌಡರ್ ಪಫ್ ಟ್ರೀ ಅಂತ ಹೇಳಿ ಕರೀತಾರೆ. ಇಲ್ಲಿ ನೋಡಿ ದೊಡ್ಡ ಗಿಡ, ಇಲ್ಲಿ ಇದು ಮೊಗ್ಗು ಬರುವಂಥದ್ದು ನೋಡಿ, ವರ್ಷ ಪೂರ್ತಿ ಹೂ ಬರುವಂಥದ್ದು. ಇಲ್ಲಿ ಮೊಗ್ಗನ್ನು ನಿಮಗೆ ತೋರಿಸ್ತದೆ ನೋಡಿ. ಇದು ಮೊಗ್ಗು, ಫ್ಲವರಿನ ಮೊಗ್ಗು, ಫ್ಲವರ್ ಬಡ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಇಲ್ಲಿ ಓಪನ್ ಆಗಿರುವಂಥದ್ದು, ಇದು ಪಾಲಿನೇಟ್ ಆಗಿ ಸೆಟ್ ಆಗಿರುವಂಥದ್ದು. ಇದ್ರ ಮೇಲಕ್ಕೆ ಇಲ್ಲಿ ನೋಡಿ ಕಾಯಿ ಮೇಲೆ ಲಾಸ್ಟಲ್ಲಿ ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ಅದು ನೋಡಿ ಬಾಕ್ಸ್ ಥರ ಇದೆ, ಹಾಗಾಗಿ ಇದಕ್ಕೆ ಬಾಕ್ಸ್ ಫ್ರೂಟ್ ಅಂತೇಳಿ ಕರೀತಾರೆ. ನೋಡಿ ಇಲ್ಲಿ ನಾನು ಬಿದ್ದಿರೋದನ್ನು ತೋರಿಸ್ತೇನೆ ನೋಡಿ ನಿಮಗೆ. ಇದು ಬಾಕ್ಸ್ ಥರ ಒಂದು ನಿಮಗೆ ಜ್ಯುವೆಲ್ಲರಿ ಬಾಕ್ಸ್ ಇದೆಯಲ್ಲ, ಚಿನ್ನ ಬೆಳ್ಳಿ ಆಭರಣಗಳನ್ನು ಹಾಕೊಳ್ಳುವಂಥ ಬಾಕ್ಸ್ ಇದೆಯಲ್ಲ, ಆ ಥರ ಕಾಣಿಸ್ಕೊಳ್ಳುವಂಥದ್ದು. ಇಲ್ಲಿ ನೋಡಿ ಫ್ಲವರು ಬಾಕ್ಸು, ಒಂದು ಫೋಟೋನ ತೆಗಿಯೋಣಂತೆ, ಸುಂದರವಾದಂಥ ಫೋಟೋ ತೆಗಿಯೋಣ ವಿತ್ ಫ್ಲವರ್. ಇಲ್ಲಿ ನೋಡಿ ಈ ಥರ ಇದು ಬಾಕ್ಸ್ ಫ್ರೂಟ್. ಇಲ್ಲಿ ನೋಡಿ ಬಾಕ್ಸ್ ಥರ ಇರೋವಂಥದ್ದು, ಸುಂದರವಾಗಿರುವಂಥ ನಟ್ಟು. ಎಲೆ ಕೂಡ ನಿಮಗೆ ಆಟೋಗ್ರಾಫ್ ಟ್ರೀ ಥರ ಎಲೆ ಇದೆ ಅಂತ ಇದೆ ಅಂತಲ್ಲ, ಗಾರ್ಡನ್ನಲ್ಲಿ ಇರುವಂಥದ್ದು ನೋಡಿ. ಇಲ್ಲಿ ಇದರ ಇದನ್ನು ತೋರಿಸ್ತಾ ಇದ್ದೇನೆ ನೋಡಿ ನಿಮಗೆ, ಒಡೆದೋಗಿರುವಂಥದ್ದು, ಗಾಡಿ ಎಲ್ಲ ಬಂದ್ಬಿಟ್ಟು ಇಲ್ಲಿ ಒಡೆದೋಗಿರುವಂಥದ್ದು. ಇದರ ಬೀಜ ತೋರಿಸ್ತೇನೆ ನೋಡಿ. ನಮ್ಮ ಕಟ್ನಟ್ಟೆಲ್ಲ ಇದೆಯಲ್ಲ ಅದೇ ಥರದ ಬೀಜ ಇದು, ಹಾಂ ಸಾಫ್ಟ್ ಆಗಿರುವಂಥ ಬೀಜ ಇದರದ್ದು. ಮಿತ್ರರೇ, ಇದು ಬೊಟಾನಿಕಲ್ ನೇಮ್ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ ನೋಡಿ. ಶ್ರೀ ಶ್ರೀಲಂಕಾ, ಮಲೇಷ್ಯಾ, ಇಂಡಿಯಾ, ನಮ್ಮ ದೇಶದಲ್ಲೂ ಇದೆಯಂತೆ ಈ ವೆರೈಟಿ. ಖಂಡಿತವಾಗಿಯೂ ಒಂದು ಅಲಂಕಾರಿಕ ವೃಕ್ಷ, ಸುಂದರವಾದಂಥ ವೃಕ್ಷ. ನೋಡ್ತಾ ಇರಿ Balanja Farms YouTube channel. ನಮಸ್ಕಾರ.